ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನಿವತ್ತು ಡಿಫ್ರೆಂಟಾಗಿ ಒಂದು ಮಸಾಲ ಪೂರಿ ಮಾಡೋದು ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಬಟ್ಲು ಗೋಧಿ ಹಿಟ್ಟು, ಅರ್ಧ ಬಟ್ಲು ಚಿರೋಟಿ ರವೆ, ಒಂದು ಆಲೂಗಡ್ಡೆ, ಒಂದು ಬ ಚಿಕ್ಕ ಬಟ್ಲು ಒಂದು ಮೊಸರು, ಸ್ವಲ್ಪ ಸಕ್ಕರೆ, ಜೀರಿಗೆ. ಇದು ಹೇಗೆ ಕಲಸೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಒಂದು ಬಾಲ್ ಎತ್ಕೋಬೇಕು. ಈ ಥರ ಕಾಯಿ ತುರಿದಿರುತ್ತಲ್ವ, ಅದು ತೊಗೊಂಡು ಆಲೂಗಡ್ಡೆ ಚೆನ್ನಾಗಿ ಈ ಥರ ತುರ್ಕೋಬೇಕು. ತುರಿದಾದ ನಂತರ ಇದಕ್ಕೆ ಹಿಟ್ಟು ಮಿಕ್ಸ್ ಮಾಡೋದು ತೋರಿಸ್ತೀನಿ. ನೋಡಿ, ಈ ಥರ ತುರ್ಕೋಬೇಕು ನೈಸಾಗೆ. ಇಲ್ಲ ಅಂದರೆ ನೀವು ಬೇಳೆ ಮುಗ್ಸೋದಿದ್ರೂ ಅದರಲ್ಲೇನೂ ಮುಗಿಸ್ಬೋದು. ಇವಾಗ ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಸ್ಪೂನ್ ಎರಡು ಸ್ಪೂನ್ ಸಕ್ಕರೆ, ಅರ್ಧ ಬಟ್ಲು ಚಿರೋಟಿ ರವೆ. ಇದಕ್ಕೆ ನೀರು ಹಾಕಬಾರ್ದು, ಮೊಸರು ಹಾಕಿ ಕಲಿಸ್ಬೇಕು. ಫಸ್ಟ್ ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ಮೊಸರು ಮೊಸರಲ್ಲೇ ಕಲಿಸ್ಬೇಕು. ಆಮೇಲೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ನಾನು ಒಂದು ಇಬ್ಬರು ಮೂರು ಜನಕ್ಕೆ ಆಗಷ್ಟು ಮಾಡಿದ್ದು. ನಿಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಈ ಥರ ಕಲಸಿ ಆದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಿ ಅದೇ ಥರ ಕಲಸಿ ಇದನ್ನ ಈ ಥರ ಮಾಡಿ ಒಂದೆರಡು ನಿಮಿಷ ಮುಚ್ಚಿಕ್ಬೇಕು. ಮುಚ್ಚಿಕ್ಕಿ ಇದಕ್ಕೊಂದು ಸಿಂಪಲ್ಲಾಗಿ ಒಂಥರ ಕಡಲೆ ಹಿಟ್ಟಿಂದು ಜುಣ್ಕ ಮಾಡಿ ತೋರಿಸ್ತೀನಿ ಪೂರಿಗೆ. ನೋಡಿ, ಇವಾಗ ರೆಡಿಯಾಗಿದೆ. ಒಂದೆರಡು ನಿಮಿಷ ಮುಚ್ಚಿಟ್ಟು ನಾನು ಜುಣ್ಕ ಮಾಡೋದು ತೋರಿಸ್ತೀನಿ. ಒಂದು ಬೋ ಚಿಕ್ಕದೊಂದು ಬೌಲು, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು. ನಾವು ಪೂರಿಗೆ ಇದು ಜುಣ್ಕ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದು ಸ್ವಲ್ಪ ಒಂದು ಸ್ಪೂನು ಸಕ್ಕರೆ, ಸ್ವಲ್ಪ ಮೊಸರು, ಸಿಹಿ ಹುಳಿ ಖಾರ ಎಲ್ಲ ಇರ್ಬೇಕು ಇದರಲ್ಲಿ. ಇದ್ರೇ ತುಂಬ ಟೇಸ್ಟಾಗಿ ಇರೋದು. ಇದು ಸ್ವಲ್ಪ ಹಿಂಗೆ ಕಲಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ನೋಡಿ, ಈ ಥರ ಆಗಬೇಕು. ಕಲಸಿಟ್ಕೋಬೇಕು ಇದನ್ನ. ಅದಕ್ಕೆ ಒಂದು ಈರುಳ್ಳಿ, ಒಂದೆರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಸಾಸಿವೆ ಜೀರಿಗೆ ಹಾಕಿ ಒಂದು ಒಗ್ಗರಣೆ ಹಾಕೋಣ. ಬಾಣಲಿ ಇಟ್ಟಿದ್ದೀನಿ ನೋಡಿ. ಇವಾಗ ಬಾಣಲಿ ಇಟ್ಟಿದ್ದೀನಿ. ಒಂದೆರಡು ಸ್ಪೂನು ಎಣ್ಣೆ. ನಾ ಆವಾಗಲೇ ನಿಮಗೆ ಪೂರಿ ಮಾಡೋಕ್ಕೆ ಮಸಾಲೆ ಪೂರಿ ಎಲ್ಲ ರೆಡಿ ಮಾಡಿದ್ನಲ್ವ, ನಿಮ್ಗೆ ಏನಾರ ಪೂರಿ ಬರಲ್ಲ ಅಂತ ಡೌಟ್ ಇದ್ದರೆ ನೀವು ಅಡುಗೆ ಸೋಡಾನು ಯೂಸ್ ಮಾಡ್ಬೋದು. ನಾನು ಅಡುಗೆ ಸೋಡಾ ಯೂಸ್ ಮಾಡಿಲ್ಲ ಹಿಟ್ಟು ಕಲಸೋಕ್ಕೆ. ನೀವು ಬೇಕಂದರೆ ಅಡುಗೆ ಸೋಡಾನೂ ಹಾಕೋಬೋದು. ನೋಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು, ಸ್ವಲ್ಪ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಇದನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಲಿ ಇದು.
ನೋಡಿ, ಸ್ವಲ್ಪ ಆಗಿದೆ. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಈ ಥರ ಮಾಡಿ ಒಂದು ಚಿಕ್ಕ ಗ್ಲಾಸ್ಲೆ ಗ್ಲಾಸು ನೀರು, ಯಾಕಂದರೆ ಅದು ಗಟ್ಟಿಯಾಗೋ ಚಾನ್ಸ್ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ತೆಳ್ಳಗಾಗುತ್ತೆ. ನೋಡಿ, ಇವಾಗ ಇದು ಕುದಿ ಬರ್ ನೋಡಿ ಇವಾಗ ಕುದೀತಾ ಐತಿ. ನಾವು ಆವಾಗಲೇ ಕಲಿಸ್ಕೊಂಡಿದ್ದೀವಲ್ವ ಸಕ್ಕರೆ, ಮೊಸರು, ಕಡಲೆ ಹಿಟ್ಟು, ಅದನ್ನು ಹಾಕ್ಬಿಟ್ಟು ಇದನ್ನ ಸ್ವಲ್ಪ ಈ ಥರ ತಿರುಗಬೇಕು. ಒಂದು ಸ ಒಂದು ಐದು ನಿಮಿಷ ಕೈ ಬಿಡ್ದಂಗೆ ತಿರುಗಬೇಕು ಇದನ್ನ, ಯಾಕಂದರೆ ಗಟ್ಟಿ ಆಗುತ್ತೆ ಇದು. ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕು. ನಿಮಗೆ ತೆಳ್ಳಗೆ ಬೇಕಂದ್ರೆ ನೀರು ಹಾಕೋಬೇಕು, ಇಲ್ಲ ಅಂದರೆ ಗಟ್ಟಿಯಾಗಿ ಬಿಡಬೇಕು. ಇದು ಪೂರಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿ ಆಯಿತು. ಒಂದು ಎರಡು ನಿಮಿಷ ಬಿಟ್ಟರೆ ಸಾಕು, ಸೂಪರಾಗಿರುತ್ತೆ. ಇದೊಂದು ಸತಿ ಟ್ರೈ ನೋಡಿ. ಇವಾಗ ರೆಡಿಯಾಗಿದೆ. ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಡಬಾರ್ದು, ಯಾಕಂದರೆ ತೆಳ್ಳಗಾಗೋ ಚಾನ್ಸ್ ಇರುತ್ತೆ. ಸ್ವಲ್ಪ ಒಂದು ಎರಡು ನಿಮಿಷ ಇಟ್ಟು ಸಾಕು, ಒಂದೇ ನಿಮಿಷ ಇದ್ದರೂ ಪರವಾಗಿಲ್ಲ. ತೆಗೆದುಬಿಟ್ಟು ಇವಾಗ ನಾನು ಪೂರಿ ಲಾಟ್ಸೋದು ತೋರಿಸ್ತೇನೆ. ಹ್ಞೂ ನೋಡಿ, ಇಷ್ಟಿಷ್ಟು ಉಂಡೆ ಮಾಡಿಕೊಂಡು ಹಿಂಗೆ ತೀಡಬೇಕು. ಸ್ವಲ್ಪ ಒಂದು ನಾಲ್ಕೈದು ಮಾಡಿ ಇಟ್ಕೊತೀನಿ, ಆಮೇಲೆ ಎಣ್ಣೆಗೆ ಬಿಡೋದು ತೋರಿಸ್ತೀನಿ. ನೋಡಿ, ಎಣ್ಣೆ ಕಾಯ್ದಿದೆ, ಸ್ವಲ್ಪ ಎಣ್ಣೆ ಹಾಕಿಟ್ಕೋಬೇಕು. ನಾನಿವಾಗ ಪೂರಿ ಬಿಡ್ತೇನೆ. ಈ ಹಿಟ್ಟಿಗೆ ಬೇಕಂದರೆ ನೀವು ಅಡುಗೆ ಸೋಡಾ ಹಾಕೋಬೋದು. ನಾನು ಅಡುಗೆ ಸೋಡಾ ಯೂಸ್ ಮಾಡಿಲ್ಲ, ನೀವು ಬೇಕಾದ್ರೆ ಉಬ್ಬೇಕಂದ್ರೆ ಹಾಕೋರಿ. ನೋಡಿ, ಯಾವ ಥರ ಸ್ಮೂತಾಗಿ ಬರುತ್ತದು. ನೋಡಿ, ಈ ಥರ ಮಾಡ್ಕೋಬೇಕು. ಮಸಾಲೆ ಪೂರಿ ಅಂದ್ರೆ ಸ್ವಲ್ಪ ಬ್ರೌನಾಗಿರಬೇಕು. ಇವಾಗ ತೆಗಿಬೇಕು. ನೋಡಿ, ಯಾವ ಥರ ಬರುತ್ತೆ ಪೂರಿ, ಸೂಪರಾಗಿರುತ್ತೆ. ಒಂದು ಸತಿ ಇದನ್ನು ನೀವು ಟ್ರೈ ಮಾಡಿ ನೋಡಿ, ಮಕ್ಕಳಂತ್ರ ಖುಷಿಯಿಂದ ತಿಂತಾರೆ. ನೋಡಿ, ನಾವು ಮಸಾಲೆ ಪೂರಿ ಮಾಡೋದು ಆಯಿತು. ಇಲ್ಲಿ ನೋಡಿ, ಈ ಥರ ಮುರಿದ್ರೆ ಸ್ಮೂತಾಗಿರುತ್ತೆ. ನೋಡಿ ಯಾವ ಥರ ಇದೆ ಅಂತ. ಒಂದು ಸತಿ ನೀವು ಮಸಾಲೆ ಪೂರಿ ಟ್ರೈ ಮಾಡಿ ನೋಡಿ, ಇದು ಟೇಸ್ಟ್ ಹೆಂಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಪೂರಿ ನಿಮಗೆ ಇಷ್ಟ ಆದಲ್ಲಿ, ಆಮೇಲೆ ಪೂರಿ ಜೊತೆಗೆ ಇದು ನೋಡಿ ಈ ಥರ ತೆಳ್ಳಗಿರ್ಬೇಕು ಸ್ವಲ್ಪ. ಇದು ತಿಂದು ನೋಡಿದರೆ ಸೂಪರಾಗಿರುತ್ತೆ. ಈ ಪೂರಿ ಇದು ಜುಣುಕ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಒತ್ತೋದು ಮರಿಬೇಡಿ. ನಮಸ್ತೆ.